ಲಿಂಗೈಕ್ಯ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಯವರ ನಲವತ್ಮೂರನೇ ಪುಣ್ಯಾರಾಧನೆ. ಲಕ್ಷ್ಮೇಶ್ವರದ ಇಟಗಿ ಬಸವೇಶ್ವರ ದೇವಸ್ಥಾನದಲ್ಲಿ ಶುಕ್ರವಾರ ಲಿಂಗೈಕ್ಯ ರಂಭಾಪುರಿ ಜಗದ್ಗುರು ವೀರಗಂಗಾಧರ ಶಿವಾಚಾರ್ಯ ಸ್ವಾಮೀಜಿಯವರ ನಲವತ್ಮೂರನೇ ಪುಣ್ಯಾರಾಧನೆ ಮಹೋತ್ಸವ ಸಡಗರದಿಂದ ಜರುಗಿತು. ಸಾನ್ನಿಧ್ಯ ವಹಿಸಿದ್ದ ಬಾಳೆಹೊನ್ನೂರು ರಂಭಾಪುರಿ ಪೀಠದ ಜಗದ್ಗುರು ಡಾಕ್ಟರ್ ಪ್ರಸನ್ನ ರೇಣುಕ ವೀರ ಸೋಮೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುನಿಲ ಮಹಾಂತ ಶೆಟ್ಟರ, ಚಂಬಣ್ಣ ಬಾಳಿಕಾಯಿ, ಗುರುರಾಜ ಪಾಟೀಲ ಕುಲಕರ್ಣಿ, ಚನ್ನಪ್ಪ ಕೋಲಕಾರ, ಸಿಆರ್ ಲಕ್ಕುಂಡಿಮಠ, ಹೇಮಗಿರಿಮಠ, ಎಸ್ಸಿ ಮಡಿವಾಳರ, ಸುರೇಶ ರಾಚನಾಯಕರ, ಶಿವಲಿಂಗಯ್ಯ ಹಾಲೇವಾಡಿಮಠ, ಬಸಣ್ಣ ಉಮಚಗಿ, ಕಾಶಪ್ಪ ಮುಳಗುಂದ, ರಾಜಶೇಖರ ಶಿಗ್ಲಿಮಠ, ಸೋಮಣ್ಣ ಶಿರಹಟ್ಟಿ, ನಂದೀಶ ಬಂಡಿವಾಡ, ವಿರೂಪಾಕ್ಷಪ್ಪ ಆದಿ, ರುದ್ರಸ್ವಾಮಿ ಗಂಟಾಮಠ, ನಿಂಗಪ್ಪ ಜಾವೂರ, ಮಲ್ಲೇಶಪ್ಪ ಹೊಟ್ಟಿ, ಪರತಪ್ಪ ಹೊಸಮನಿ, ಮಯೂರ ಪಾಟೀಲ, ಮಂಜುನಾಥ ಜಲ್ಲಿ, ಶಿವಪ್ರಕಾಶ ಹೊಟ್ಟಿ, ಬಂಗಾರಪ್ಪ ಮುಳಗುಂದ, ಈರಣ್ಣ ಮುಳಗುಂದ, ಸ್ನೇಹ ಹೊಟ್ಟಿ ಮತ್ತಿತರರು ಇದ್ದರು. ವರದಿ ನಾಗರಾಜ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಬಸವ ಕಲ್ಯಾಣದಲ್ಲಿ ನಡೆಯುವಂಥ ಶರನ್ನವರಾತ್ರಿ ದಸರಾ ಮಹೋತ್ಸವ ಹೇಗೆ ನಡೀತಾ ಇದೆ ಅನ್ನೋದನ್ನ ಕಣ್ಣ ಕಣ್ಣಿಟ್ಟು ಎಲ್ಲ ಜನ ನೋಡ್ತಾ ಇದ್ರು. ಆದರೆ ಅಡ್ಡಪಲ್ಲಕ್ಕಿ ಮಹೋತ್ಸವ ಒಂದನ್ನೇ ನೆಪ ಮಾಡಿ ಇಡೀ ಕಾರ್ಯಕ್ರಮ ಅವರು ಅಸ್ತವ್ಯಸ್ತಗೊಳಿಸಬೇಕು, ಕೆಡಿಸ್ಬೇಕು ಅನ್ನುವಂಥ ಒಂದು ದುಷ್ಟರ ಕೂಟ ಹುನ್ನಾರ ನಡೆಸಿತ್ತು. ಆದರೆ ಅದಕ್ಕೆ ಯಾವುದಕ್ಕೂ ಕೂಡ ಅವಕಾಶವನ್ನು ಕೊಡದೆ ಪೀಠದ ಕರ್ತೃತ್ವ ಶಕ್ತಿಯಿಂದ ಆ ಭಾಗದ ಜನ ನಿರೀಕ್ಷಣೆ ಮಾಡಲಾರದಂಥ ಬಹುದೊಡ್ಡ ಸಮಾರಂಭವನ್ನು ಬಸವ ಕಲ್ಯಾಣ ನಗರದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರವರೆಗೆ ನಿರ್ವಿಘ್ನವಾಗಿ ಸಾಂಗ ಮಂಗಲವಾಗಿ ನೆರವೇರಿಸಿಕೊಂಡು ಬಂದಿದ್ದು ತಮ್ಮೆಲ್ಲರ ಗಮನಕ್ಕೆ ಇದೆ ಅಂತ ನಾವು ಭಾವಿಸ್ತಾ ಇದ್ದೇವೆ. ಶ್ರೀಮದ್ ರಂಭಾಪುರಿ ವೀರ ಗಂಗಾಧರ ಜಗದ್ಗುರುಗಳು ಒಂದು ಸಲ ಬೀದರ್ ನಗರಕ್ಕೆ, ಮತ್ತೊಂದು ಸಲ ಹುಮ್ನಾಬಾದ್ ನಗರಕ್ಕೆ, ಎರಡೇ ಎರಡು ಸಲ ಆ ಭಾಗದಲ್ಲಿ ಅವರು ದಯಮಾಡಿಸಿದರು. ಆ ಸಂದರ್ಭದಲ್ಲಿಯೂ ಕೂಡ ಕೆಲವು ದುಷ್ಟ ಶಕ್ತಿಗಳು ತೊಂದರೆ ತಾಪತ್ರಯಗಳನ್ನು ಮಾಡಿದ್ದು ಪೀಠದ ಇತಿಹಾಸದಲ್ಲಿದೆ. ಆದರೆ ಅವತ್ತಿನ ದಿನ ಇವತ್ತೇನು ಸಮಾಜ ಬಹಳಷ್ಟು ಕೆಟ್ಟಿದೆ ಅಲ್ಲ, ಇಷ್ಟು ಕೆಟ್ಟದಂಥ ಪರಿಸ್ಥಿತಿ ಅವತ್ತಿರಲಿಲ್ಲ.
ಆದರೆ ಇವತ್ತಿನ ದಿನಮಾನಗಳಲ್ಲಿ ತಾವೆಲ್ಲ ಕಡೆ ಕಂಡಂತೆ ಧರ್ಮ ಮತ್ತು ಜಾತಿಗಳ ಮಧ್ಯೆ ನಡೆಯುವಂತಹ ಸಂಘರ್ಷಮಯ ಬದುಕಿನಲ್ಲಿ ನಿಜವಾದಂಥ ಧರ್ಮಪೀಠಗಳು ಯಾರ ವಿರೋಧಕ್ಕೂ ಕೂಡ ಅವಕಾಶ ಇಲ್ಲದಂತೆ ಎಲ್ಲ ಸಮುದಾಯದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಬಸವ ಕಲ್ಯಾಣದಲ್ಲಿ ಮಾಡಿದಂತಹ ಕಾರ್ಯಕ್ರಮ ಆಧ್ಯಾತ್ಮ ಸಂಪತ್ತು ಬೆಟ್ಟದಷ್ಟಿದೆ. ಆದರೆ ಆಧ್ಯಾತ್ಮ ಸಂಪತ್ತನ್ನು ಅರಿಯುವಂಥ, ಅರಿತಿರುವುದನ್ನು ಆಚರಣೆಯಲ್ಲಿ ತರುವಂಥ ಜನರ ಸಂಖ್ಯೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಧರ್ಮಪೀಠಗಳ ಮೇಲೆ ಅಷ್ಟೇ ಅಲ್ಲ, ಈ ನಾಡಿನ ಮಠಾಧೀಶರ ಮೇಲೆ ಅಷ್ಟೇ ಅಲ್ಲ, ಆಯಾ ಭಾಗದ ಸಮಾಜದ ಗಣ್ಯರ ಮೇಲೆ ಅಷ್ಟೇ ಜವಾಬ್ದಾರಿ ಇದೆ ಅನ್ನುವುದನ್ನು ನಾವು ಯಾರೂ ಕೂಡ ಮರೆಯಬಾರದು.